ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಾನು ಗಾಯತ್ರಿ ಮ್ಯಾಮ್ ಮೀಟಾಗಕ್ಕೆ ಹೋಗಿದ್ದೆ. ಇಲ್ಲಿ ಮಲ್ಲೇಶ್ವರಂನಲ್ಲಿ ಮಹಿಳಾ ಕಾಲೇಜಲ್ಲಿ ಅವ್ರದ್ದು ಇವೆಂಟು ಮಾಡಿದರು. ಇವೆಂಟ್ ಅಂದರೆ ಸ್ಟಾಲ್ಸ್ ಎಲ್ಲ ಹಾಕಿದ್ರು, ಗಾಯತ್ರಿ ಕುಟುಂಬ ಅಂತಂದ್ಬಿಟ್ಟು. ಹಾಗೆಯೇ ಅವ್ರದ್ದು ಯೂಟ್ಯೂಬ್ ಚಾನಲ್ ನಾನು ನೋಡ್ತಾ ಇರ್ತೀನಿ. ಹೀಗಾಗ್ಬಿಟ್ಟು ಇಲ್ಲಿ ಮಲ್ಲೇಶ್ವರಂನಲ್ಲಿ ಬಂದಿದ್ದಾರೆ ಅಂತಂದ್ಬಿಟ್ಟು ಹೋಗಿ ನಾನು ಮೀಟಾಗಿ ಬಂದೆ. ಆ ವಿಡಿಯೋನ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋತಾ ಇದ್ದೀನಿ.
ಈ ವಿಡಿಯೋ ಹಾಕೋಕೆ ಸ್ವಲ್ಪ ಲೇಟ್ ಆಯಿತು, ಒಂದು ವಾರ ಲೇಟ್ ಆಯಿತು. ಯಾರು ಸ್ಕಿಪ್ ಮಾಡ್ಲಾರೆ ನೋಡಿ. ಗಾಯತ್ರಿ ಮ್ಯಾಮ್ ಅವರು ಏನು ಇನ್ವಿಟೇಷನ್ನು ಯೂಟ್ಯೂಬಲ್ಲಿ ಹಾಕಿದ್ರಲ್ಲ, ಯಾವಾಗ ಜುಲೈ 7 ಬರುತ್ತೆ, ಯಾವಾಗ ಗಾಯತ್ರಿ ಮ್ಯಾಮ್ ಮೀಟ್ ಆಗಬೇಕು ಅಂದಿದ್ದೆ. ನನ್ನ ಕನಸು ಇವತ್ತು ನನಸಾಯಿತು. ಎಂಟ್ರೆನ್ಸ್ ಗೇಟಿಗೆ ಹೋದ ತಕ್ಷಣ ಗಾಯತ್ರಿ ಮ್ಯಾಮ್ದು ಒಂದು ಕಟೌಟ್ ಹಾಕಿದ್ರು. ನಾನು ಹೋಗಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಗಾಯತ್ರಿ ಮ್ಯಾಮ್ದು ಕುಟುಂಬ ಸಮ್ಮೇಳನ ಅಂತ ಅಂದ್ಬಿಟ್ಟು ಕಟೌಟಲ್ಲಿ ಹಾಕಿದ್ರು. ಹಾಗೆಯೇ ಒಳಗಡೆ ಹೋಗ್ತೀನಿ ನೋಡಿದರೆ ಇಷ್ಟು ಜನ ಅಂದರೆ ಜನ, ಜಾತ್ರೆನೇ ಜಾತ್ರೆ ಥರ ಇತ್ತು. ಒಂದು 30ಕ್ಕೂ ಹೆಚ್ಚು ಸ್ಟಾಲ್ಸ್ ಎಲ್ಲ ಇದ್ದು. ಹಾಗೆ ಒಂದು ರೌಂಡ್ ಫಸ್ಟ್ ನೋಡ್ಕೊಂಡು ಬರೋಣ, ಆಮೇಲೆ ಮತ್ತೆ ಏನೇನು ಸಿಗುತ್ತೆ ಅಂತ ಆಮೇಲೆ ತೊಗೊಂಡ್ರಾಯ್ತು, ಶಾಪಿಂಗ್ ಮಾಡಿದ್ರಾಯ್ತು ಅಂತ ನಾನು ಒಂದು ರೌಂಡ್ ಹೋಗಿ ಬಂದೆ ಫಸ್ಟ್. ಮ್ಯಾಮ್ ಅವರು ಯೂಟ್ಯೂಬಲ್ಲಿ ಹಾಕಿದ್ದಾರೆ ನೋಡಿ, ಚೆಕ್ ಮಾಡಿ. ನಾನು ಕೂಡ ಅವ್ರ ಸಬ್ಸ್ಕ್ರೈಬರು. ಅವ್ರು ಯಾಕೆ ಒಂದು ಸಲ ಮೀಟ್ ಆಗಬಾರ್ದು ಅಂತ ಹೋಗಿದ್ದೆ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಜನ ಅಂದರೆ ಜನ ಜಾತ್ರೆ ಅವತ್ತು. ಸೀರೆ ಆಗಿರ್ಬೋದು, ಮಣ್ಣಿನ ಮಡಿಕೆ ಆಗಿರ್ಬೋದು, ಉಷಾ ಮೇಡಮ್ ಅವ್ರದ್ದು ಮಣ್ಣಿನ ನೆಕ್ಲೆಸ್ ಆಗಿರ್ಬೋದು, ಇಷ್ಟು. ಹಾಗೆಯೇ ಗಾಯತ್ರಿ ಮ್ಯಾಮ್ಗೆ ನಾನು ಕ್ಯೂದಲ್ಲಿ ನಿಂತು ಎಷ್ಟೋ ತನಕ ವೇಟ್ ಮಾಡಿಬಿಟ್ಟು ಫೋಟೋ ತೆಗ್ಸ್ಕೊಳ ಹೋಗೋಣ, ಅವ್ರನ್ನ ಮಾತಾಡ್ಸೋಣ ಅಂತ ಅಂದ್ಬಿಟ್ಟು ಹೋದೆ. ಇಷ್ಟು ಜನ ಫೋಟೋ ತೆಗ್ಸೋ ತನಕ ಬೇರೆ ನಾವು ನಿಂತ್ವಿ. ನಾನು ಹೋಗಿದ್ದು 1-1:30 ಗಂಟೆಗೆ. ಇನ್ನು ಹೇಳಬೇಕಪ್ಪ ಅಂದರೆ ಜಾಸ್ತಿ ಜನ ಊಟಕ್ಕೆ ಹೋಗಿದ್ದರು. ಊಟದಲ್ಲಿ ಕೂಡ ತುಂಬಾ ಅಂದರೆ ಕ್ಯೂ ಇತ್ತು. ರೊಟ್ಟಿ ಊಟ ಮಾಡಿಸಿದ್ರು, ರೊಟ್ಟಿ ಹೆಸರು ಕಾಳು ಪಲ್ಯ ಈ ಥರ ಎಲ್ಲ ಉತ್ತರ ಕರ್ನಾಟಕ ಊಟ ಇತ್ತು. ಬಟ್ ನಾನು ಹೋಗಿ ಊಟ ಮಾಡಬೇಕಂದ್ವಿ. ನಮ್ಮ ಮಕ್ಕಳು ಬೇಡಮ್ಮ, ಫಸ್ಟು ಮೇಡಮವ್ರು ಮೀಟಾಗಕ್ಕೆ ಬಂದಿದ್ಯಾ, ಮೀಟ್ ಆಗೋಣ ಅಂದೆ. ಅವ್ರಿಗೆ ಮೇಡಮರಿಗೆ, ಗಾಯತ್ರಿ ಮ್ಯಾಮರಿಗೆ ನಾನು ಕೂಡ ಯೂಟ್ಯೂಬ್ ಚಾನಲ್ ಮಾಡ್ತೀನಿ ಮೇಡಮ್, ನಿಮ್ಮಷ್ಟು ದೊಡ್ಡದೇನಿಲ್ಲ, ಚಿಕ್ಕದು ಅಂತಂದೆ. ಇಲ್ಲ ಪರವಾಗಿಲ್ಲ, ಆಲ್ the best ಅಂತ ಹೇಳಿದರು. ಹಾಗೆಯೇ ಅಮ್ಮನೂ ಕೂಡ ನಾನು ಮೀಟ್ ಆದೆ. ಅಮ್ಮನ ಮೀಟಾಗಿ ನಂಗೆ ತುಂಬ ಖುಷಿ ಆಯಿತು. ಅಮ್ಮನಿಗೂ ಕೂಡ ಹೇಳಿದೆ ನಾನು ಯೂಟ್ಯೂಬ್ ಚಾನಲ್ ಮಾಡ್ತೀನಿ, ನಿಮ್ಮ ಆಶೀರ್ವಾದ ಬೇಕು ಅಂತಂದ್ಬಿಟ್ಟು. ಇರಲಮ್ಮ, ಒಳ್ಳೇದಾಗಲಿ ಅಂತೆ. ನಾನು ಅವರೆಲ್ಲ ಹೇಳಿದ್ದು ಮಾತು ಯಾಕೆ ಹೇಳಿಲ್ಲ, ಹಾಕಿಲ್ಲಪ್ಪ ಅಂದರೆ ಅಲ್ಲಿ ತುಂಬ ಹಾಗೆ ಲೈಟಾಗಿ ಸೌಂಡ್ ಸಿಸ್ಟಮ್ ಕೂಡ ಜನ ಇದ್ದರು, ತುಂಬ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು. ಹಿಂಗಾಗ್ಬಿಟ್ಟು ಅವರೆಲ್ಲ ಹೇಳಿದ್ದು ನಮಗೆ ಕೇಳಿಲ್ಲ. ಇಲ್ಲಿ ನೋಡಿ ನೀಲ್ಕಲಾ ಅವರ ಜ್ಯುವೆಲರಿ ಮತ್ತು ನೀಲ್ಕಲಾ ಅವರು ಮಣ್ಣಿಂದ ಮಾಡಿದ್ದು ಜ್ಯುವೆಲರಿನ ನಾನು ಒಂದೆರಡು ಸೆಟ್ ತೊಗೊಂಡೆ. ನೀಲ್ಕಲಾ ಮೇಡಮ್ನ ನಾನು ಮೀಟಾಗಿ ತುಂಬ ಖುಷಿ ಆಯಿತು. ಹಾಗೆ ಅವರು ಜ್ಯುವೆಲರಿ ಹಾಕ್ಕೊಂಡ್ಬಿಟ್ಟು ರೀಲ್ಸ್ ಕೂಡ ಮಾಡಿದ್ದೇನೆ ನೋಡ್ಬಿಟ್ಟು.
ಹಾಕ್ಕೊಂಡು ಕೂಡ ರೀಲ್ಸ್ ಕೂಡ ಮಾಡಿದ್ದೇನೆ, ಅವ್ರಿಗೆ ಕಳಿಸಿದೆ. ಹಾಗೆ ಮ್ಯಾಮ್ ಎಷ್ಟು ಒಳ್ಳೆಯವರಿದ್ದಾರೆ ಅಂದರೆ ಫೋನ್ ನಂಬರ್ ತೊಗೊಳ್ಳಿ ಅಂತಂದರು. ಅವ್ರಿಗೆ ಕೂಡ ಹೇಳಿದೆ ನಾನು, ನಂದೊಂದು ಯೂಟ್ಯೂಬ್ ಚಾನಲ್ ಇದೆ ಮೇಡಮ್ ಅಂತಂದ್ಬಿಟ್ಟು. ಯಾವುದು ತೊಗೋಬೇಕು ಯಾವುದು ಅಂತ ಕನ್ಫ್ಯೂಸಲ್ಲಿದ್ದೆ, ಬಟ್ ಎರಡು ತೊಗೊಂಡು ಬಂದೆ. ಅತಿ ಕಡಿಮೆದಲ್ಲಿನೂ ಇದೆ, ಮಣ್ಣಿಂದ ಎಷ್ಟು ಕಷ್ಟಪಟ್ಟು ಮಾಡಿರ್ತಾರೆ. ಹಾಗೆ ಇಳಕಲ್ ಕಾಟನ್ ಸೀರೆ, ಇದು ಅಂತೂ ಕಾಟನ್ ಸೀರೆ ಯಾಕಪ್ಪ ಅಂದರೆ ನಾನು ಉತ್ತರ ಕರ್ನಾಟಕದ ಆಗಿದ್ದವಳು ಅಂದರೆ ನನ್ನ ಹತ್ರ ತುಂಬ ಇಳಕಲ್ ಸೀರೆ ಇದೆ. ನಾನು ಜಸ್ಟ್ ಎಲ್ಲ ರೇಟ್ ಕೇಳ್ಕೊಂಡ್ಬಿಟ್ಟು ಒಂದು ಕಣ ಬ್ಲೌಸ್ ಪೀಸ್ ಒಂದು ತೊಗೊಂಡು ಬಂದೆ. ಹಾಗೆ ಇವ್ರು ನೋಡಿ ಸುಗುಣ ಆಂಟಿ ಅಂತಂದ್ಬಿಟ್ಟು, ಇವರು ಕೂಡ ನನ್ನ ಸಬ್ಸ್ಕ್ರೈಬರ್ ಅಂತೆ. ಇವರು ಒಂದು ಸಲ ನನಗೆ ಇಲ್ಲಿ ಕನ್ನಳ್ಳಿ ವೀರಭದ್ರೇಶ್ವರ ದೇವಸ್ಥಾನ ಸಿಕ್ಕಿದ್ರು. ಹಾಗೆ ಮತ್ತೆ ಇಲ್ಲಿ ಚೇರ್ ಮೇಲೆ ಕುಂತಿದ್ರು. ಈ ಆಂಟಿನೆಲ್ಲ ನೋಡಿದ್ದೇನೆ ಅಲ್ಲಂದೆ, ಒಳ್ಳೇದಾಯ್ತಮ್ಮ ನೀನು ಮೀಟ್ ಆಗಿಬಿಟ್ಟು ನಿನ್ನ ಚಾನಲ್ ನಾನು ನೋಡ್ತಾ ಇರ್ತೀನಿ ಅಂತಂದರು. ಆ್ಯಕ್ಚುಲಿ ಸುಗುಣ ಆಂಟಿ ಬಂದ್ಬಿಟ್ಟು ಬೆಂಗಳೂರವರೇ, ಬಟ್ ಆದರೂ ಕೂಡ ನನ್ನ ಚಾನಲ್ ನೋಡ್ತಾರಂತೆ ನೋಡಿ. ಎಷ್ಟು ನಾನು ಯೂಟ್ಯೂಬರ್ಗೆ ದೊಡ್ಡ ದೊಡ್ಡ ಯೂಟ್ಯೂಬರ್ಕಿಂತ ದೊಡ್ಡದು ಇದು ಇಲ್ಲ ಅಂದರು ಅಟ್ಲೀಸ್ಟ್ ಯಾರಾದರೂ ಅಲ್ಲಿ ವಿಡಿಯೋ ನೋಡಿಬಿಟ್ಟು ಇವರು ಯೂಟ್ಯೂಬ್ ಮಾಡೋರಲ್ಲ ಅಂತಾರೆ. ನೋಡಿ, ಇದೆಲ್ಲ ಮಕ್ಕಳಿಗೆ ನಾನು ಒಂದು ಪರ್ಲ್ದು ಸರ ತೊಗೊಂಡೆ. ಹಾಗೆ ಮಕ್ಕಳು ನಮ್ಮ ತನು ಮತ್ತು ಶ್ರೀನಿಧಿ ಇಬ್ಬರು ಒಂದೆರಡು ಬ್ರಾಸ್ಲೆಟ್ ತೊಗೊಂಡ್ರು. ಇವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ವೆರೈಟೀಸ್ ಇಟ್ಟಿದ್ದರು. ಅವರು ಅಡ್ರೆಸ್ಸು ಕೂಡ ಇದ್ರ ಮೇಲೇ ಹಾಕಿಬಿಟ್ಟಿದ್ದಾರೆ ಅವರು. ನೋಡಿ ಇದು ಎಷ್ಟು ಚೆನ್ನಾಗಿತ್ತು. ಮಕ್ಕಳು ಎರಡು ಬ್ರಾಸ್ಲೆಟ್ ತೊಗೊಂಡ್ರು, ಅಷ್ಟೇ ನಾನು ತೊಗೊಂಡು ಬಂದೆ. ಹಾಗೆಯೇ ಉಷಾ ಮ್ಯಾಮ್ನ ನಾನು ಮೀಟ್ ಆಗಿ, ಬಟ್ ನನಗೇನು ಅನಿಸಿತ್ತು, ಗಾಯತ್ರಿ ಮ್ಯಾಮ್ಗೆ ಉಷಾ ಮ್ಯಾಮ್ಗೆ ನಾನು ಏನೂ ಗಿಫ್ಟ್ ತೊಗೊಂಡು ಹೋಗಲಿಲ್ಲ ಅಂತ ಅನ್ನೋದು ಒಂದೇ ಬೇಜಾರಿದೆ ನನಗೆ. ಯಾಕಂದರೆ ಇಷ್ಟು ಜನ ಎಲ್ಲ ಗಿಫ್ಟ್ ಕೊಡ್ತಾರಂತೆ ನನಗೆ ಗೊತ್ತೇ ಇರಲಿಲ್ಲ. ನಾನು ನೆಕ್ಸ್ಟ್ ಟೈಮು ಅವರು ಬೆಂಗಳೂರಿಗೆ ಬಂದರೆ ಮೀಟ್ ಆಗಿಬಿಟ್ಟು ಅವ್ರಿಗೆ ಏನಾದರೂ ನಾನು ಗಿಫ್ಟ್ ಕೊಟ್ಟೆ ಕೊಡ್ತೀನಿ. ನನಗೆ ಗೊತ್ತಿರಲಿಲ್ಲ, ನಾನು ಹಾಗೇ ಹೋಗಿದ್ದೆ. ಹಾಗೆ ಇಳಕಲ್ ಸೀರೆ ಏನೋ ಅಲ್ಲಿ ಸ್ಟಾಲ್ ಹಾಕಿದ್ರಲ್ಲ ಅವ್ರದ್ದು ಇದು ಕೈಮಗ್ಗ ಇಳಕಲ್ ಸೀರೆ ಅಂತಂದ್ಬಿಟ್ಟು ಅವ್ರದ್ದು ಕೂಡ ನಾನು ಫೋನ್ ನಂಬರ್ ತೊಗೊಂಡು ಬಂದೆ. ಹಾಗೆ ಬ್ಯಾಗ್ ಆಗಿರ್ಬೋದು ಎಲ್ಲ, ಮತ್ತು ಆಮೇಲೆ ಮನೆ ಒಳಗಡೆ ಮಾಡೋದು ಚಟ್ನಿ ಪೌಡ್ರ್ ಆಗಿರ್ಬೋದು, ಕಾಟನ್ ಸೀರೆ. ನನ್ನ ಕಸಿನು ಇವ್ರ ಹತ್ರ ಗಾಯತ್ರಿ ಮ್ಯಾಮ್ ಹತ್ರ ಒಂದೆರಡು ಸೀರೆ ತೊಗೊಂಡಾಳಂತ. ಹತ್ರ ನನ್ನ ಕಸಿನ್ ಸಿಸ್ಟ್ರು ಈ ಸೀರೆ ತೊಗೊಂಡಿದ್ಲು, ನಾನು ಕಳ್ಸಮ್ಮ ಅಂತಂದ್ಬಿಟ್ಟು. ಹಾಗೆ ಅವಳು ಉಟ್ಕೊಂಡಿದ್ದಾಳೆ ನೋಡಿ, ಅದು ಕೂಡ ಗಾಯತ್ರಿ ಮ್ಯಾಮ್ ಹತ್ರನೇ ಸೀರೆ ತೊಗೊಂಡಿದ್ದು. ನನ್ನ ಕಸಿನ್ ಸಿಸ್ಟ್ರು ಅವ್ರ ಹತ್ರ ಎಲ್ಲ ತರಿಸ್ತಾ ಇರ್ತಾಳೆ. ಅವಳು ಬರಬೇಕಾಗಿತ್ತು, ಬಟ್ ಅವತ್ತೇನೋ ಅವಳು ಬರೋಕ್ಕಾಗಲಿಲ್ಲ. ಹಾಗೆ ಕಲ್ಲ ಮಿರ್ಚಿ ಮತ್ತು ಮಂಡಕ್ಕಿ ಇಟ್ಟಿದ್ರು. ನಾವು ಉತ್ತರ ಕರ್ನಾಟಕದವ್ರು ಬಿಡ್ತೇವಾ, ನೋಡಿದ ತಕ್ಷಣ ಬರೀ ಓನ್ಲಿ 50 ರುಪೀಸಿಗೆ ಇಟ್ಟಿದ್ರು. ಹೀಗಾಗ್ಬಿಟ್ಟು ನಾನು ಸಾಯಂಕಾಲ ಸ್ನ್ಯಾಕ್ಸು ಅಂತಂದ್ಬಿಟ್ಟು ಮಿರ್ಚಿ ಬಜ್ಜಿ ಮಂಡಕ್ಕಿ ಹಾಕಿದ್ರು ನೋಡಿ.
ಎಲ್ಲ ಸ್ಟಾಲ್
ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಹಾಕಿದ್ರು. ಒಬ್ಬರ ಮುಖದಲ್ಲಿ ಕೂಡ ಟೈರ್ಡ್ನೆಸ್ ಅಂತ ಇರಲಿಲ್ಲ. ನನಗನ್ನಿಸ್ತು ಯಾಕೆ ನಾನು ಕೂಡ ಇವ್ರ ಜೊತೆ ಹೋಗಿ ಹೆಲ್ಪ್ ಮಾಡಲಿಲ್ಲಪ್ಪ ಅಂತ ತುಂಬ ಬೇಜಾರಿತ್ತು. ನೆಕ್ಸ್ಟ್ ಟೈಮ್ ನಾ ಗಾಯತ್ರಿ ಮ್ಯಾಮ್ಗೆ ಮೀಟ್ ಆಗಿಬಿಟ್ಟು ನಾನು ಕೂಡ ಏನಾದರೂ ಹೆಲ್ಪ್ ಮಾಡ್ತೀನಿ. ಗಾಯತ್ರಿ ಮ್ಯಾಮ್ ಅವ್ರು ಹೇಳಿದರು, ರಾತ್ರಿ ಎಲ್ಲ ನನಗೆ ಡಸ್ಟ್ಬಿನ್ನು ನಮ್ಮ ಹಸ್ಬೆಂಡು ಎಲ್ಲ ನಾವು ಎಲೆ ಎಲ್ಲ ಊಟ ಮಾಡಿದ್ದೆಲ್ಲ ಎತ್ತಿದ್ವಿ ಅಂತೆ. ಇದು ತುಂಬ ಕಷ್ಟಕರ, ಯಾಕಂದರೆ ಬೆಂಗಳೂರಲ್ಲಿ ಏನೋ ಫಂಕ್ಷನ್ಗೆ ಬಂದು ಎಲ್ಲರೂ ಹೋಗ್ಬಿಡ್ತಾರೆ, ಬಟ್ ನಾವು ಏನು ಫಂಕ್ಷನ್ ಮಾಡಿರ್ತೀವಿ ನೋಡಿ, ಅವಾಗೆಲ್ಲ ನಾವೇ ನಿಂತ್ಬಿಟ್ಟು ಕ್ಲೀನ್ ಮಾಡೋದು. ಇದೊಂದು ನನಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಸುಮ್ಮನೆ ಮನೇಲಿ ಬಂದು ಕೂತ್ಕೊಂಡೆ ಅಲ್ಲ, ನೆಕ್ಸ್ಟ್ ಟೈಮ್ ಏನಾದರೂ ನನ್ನಿಂದ ಸ್ವಲ್ಪ ಹೆಲ್ಪ್ ಆದರೆ ಗಾಯತ್ರಿ ಮ್ಯಾಮ್ಗೆ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಥರ ನಮಗೂ ಯೂಟ್ಯೂಬರಲ್ಲಿ ಹೋದರೆ ಏನೋ ಒಂದು ಖುಷಿ ಮತ್ತು ಒಂದು ಅನುಭವ ಕೂಡ ಬರುತ್ತೆ.
ಒಳ್ಳೆ ಯೂಟ್ಯೂಬರ್ ಆಗು, ಒಳ್ಳೆ ಹ್ಯೂಮನ್ Being.
ಹ್ಞೂ ಆಂಟಿ, thank. ಹಾಂ, ಆಂಟಿ ಸಿಕ್ಕಿದ್ರು, ಇವ್ರು ನನ್ನ ಸಬ್ಸ್ಕ್ರೈಬರು. ಒಂದ್ಸಲ ದೇವಸ್ಥಾನ ಸಿಕ್ಕಿದ್ರು, ಮತ್ತೆ ನೆಕ್ಸ್ಟ್ ಇಲ್ಲಿನೂ ಸಿಕ್ಕಿದ್ರು. ಆಂಟಿ, ನಾನು ನೋಡ್ತಾ ಇರಲಿಲ್ಲ, ಹಂಗೆ ಲೈಕ್ ಮಾಡಿ.
ಖಂಡಿತ ಮಾಡ್ತಾನೆ ಇರ್ತೀನಿ.
Thank you.
ನಿಮ್ದು ಇದು ವ್ಲಾಗ್ಸ್ ಬಂದಾಗ ಒಂದು ನೋಡ್ಬಿಟ್ಟು ಒಂದು ಲೈಕ್ ಕೊಡ್ತೀನಿ.
Thank you aunty.
Suguna aunty ಅವತ್ತು ರಾಮನಗರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಬಂದಿದ್ರಂತೆ ಗಾಯತ್ರಿ ಮ್ಯಾಮ್ ಅವರ ಫಂಕ್ಷನ್ಗೆ. ಹಾಗೆ ನನಗೂ ಕೂಡ ಪ್ರಸಾದ್ ಕೊಟ್ಟು, ಬಾಳೆಹಣ್ಣು ಹೂವು ಎಲ್ಲ ಕೊಟ್ಟು ಪ್ರಸಾದ್ ಕೊಟ್ಬಿಟ್ಟು ಆಶೀರ್ವಾದ ಮಾಡಿದರು. ನಿನ್ನ ಚಾನಲ್ ಕೂಡ ಚೆನ್ನಾಗಿ ಓಡ್ಲಮ್ಮ ಅಂತ. ಹಾಗೆ ನೀಲ್ಕಲಾ ಅವ್ರ ಜೊತೆ ನಾನು ಫೋಟೋ ತೆಗ್ಸ್ಕೊಂಡು, ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೀಲ್ಕಲಾ ಅವ್ರ ಜೊತೆ ಏನೇನು ನಾನು ಒಡವೆ ತೊಗೊಂಡಿದ್ದೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಗಾಯತ್ರಿ ಮ್ಯಾಮ್ ಅವರು ಮೀಟ್ ಆಗಿಬಿಟ್ಟು ತುಂಬ ಅಂದರೆ ತುಂಬ ಖುಷಿ ಆಯಿತು. ನಿಜವಾಗ್ಲೂ ತುಂಬ ಒಳ್ಳೆಯವರಿದ್ದಾರೆ ಗಾಯತ್ರಿ ಮ್ಯಾಮ್ ಅವರು.
ಗಾಯತ್ರಿ ಮ್ಯಾಮ್ ಇಂಟ್ರ್ಯೂ ತಗೋಕೆ BTV news ಚಾನಲ್ದವರು ಕೂಡ ಬಂದಿದ್ದರು. ಹಾಗೆ ಮ್ಯಾಮ್ ಅವರು ಜೊತೆ ನಾವೇನು ಫೋಟೋ ತೆಗ್ಸ್ಕೊಂಡಿವಲ್ಲ, ಅವರು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳಿದ್ದಾರೆ. ಪ್ಲೀಸ್ ಹಾಕಿ ಮೇಡಮ್.
ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಮೆಂಟ್ಸ್ ಮೂಲಕ ಹೇಳಿ ಫ್ರೆಂಡ್ಸ್. ಮತ್ತೆ ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ Kailasa.
Bye friends.